ಸರ್, ಯಾಕೆ ಸರ್ ಹಿಂಗ್ ಕೂತಿದ್ದೀರಾ? Any problem sir? Chandru, ಅದೇನಂತ ಅಂದ್ರೆ ಯಾಕೋ ನಿನ್ನೆಯಿಂದ ವಿಪರೀತ ತಲೆ ಕಡಿತಾ ಇದೆ ಕಣ. ಉಫ್ ಅಪ್ಪ, ಯಾರಿಗೆ ಹೇಳೋದೇಳು? ಆಫೀಸಲ್ಲಿ ಕುತ್ಕೊಂಡು ಕೆಲಸ ಮಾಡೋದಕ್ಕಾಗ್ತಿಲ್ಲ ನನಗೆ. ಯಾಕೆ ಸರ್, ತಲೆಗೆ ಸ್ನಾನ ಮಾಡಿಲ್ವಾ? ಅಯ್ಯೋ ನಿನ್ನ, ನಾನು ತಲೆಗೆ ಸ್ನಾನ ಮಾಡದೆ ಯಾವತ್ತಾದ್ರೂ ಆಫೀಸಿಗೆ ಬರ್ತೀನೇನೋ? ಮತ್ತದ್ ಹೇಗ್ ಸರ್ ತಲೆ ಕಡಿಯುತ್ತೆ? ಆ, ಇಲ್ಲಾಂದ್ರೆ ಡ್ಯಾಂಡ್ರಫ್ ಏನಾದ್ರೂ ಆಗಿರ್ಬೋದು. ಡ್ಯಾಂಡ್ರಫಾ? ಇಲ್ಲ ಕಣೋ, ಡ್ಯಾಂಡ್ರಫ್ ಶಾಂಪು ಕೂಡ ಯೂಸ್ ಮಾಡ್ತಿದ್ದೀನಿ, ಆದ್ರೂ ವಿಪರೀತ ತಲೆ ಕಡಿತ. ಹ್ಮ್ ಹಾಗಿದ್ರೆ ಸರ್, ನೀವೊಂದ್ಸರಿ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಳ್ಳಿ. ಇತ್ತೀಚೆಗೆ ಚರ್ಮ ರೋಗ, ಸ್ಕಿನ್ ಡಿಸೀಸಸ್ ಜಾಸ್ತಿ ಆಗ್ಬಿಟ್ಟಿದೆಯಂತೆ ನೋಡಿ ಸರ್. ಆಮೇಲೆ ಚರ್ಮ ರೋಗ ಬಂದ್ರೆ ಏನ್ ಮಾಡ್ತೀರಾ? ಕ್ಯಾನ್ಸರ್ ಕ್ಯಾನ್ಸರ್ ಆಗ್ಬಿಡುತ್ತೆ. ಆಮೇಲೆ ನಿಮ್ ತಲೆ ಕೂದಲೆಲ್ಲ ತೆಗಿಬೇಕಾಗುತ್ತೆ ನೋಡಿ. ಚಂದ್ರು, ಕೋಪ ಮಾಡ್ಕೋಬೇಡಿ ಸರ್, ಇರೋದಂತಾನೆ ಹೇಳ್ದೆ.
ವಾವ್, ಎಷ್ಟು ದೊಡ್ಡದಾಗಿದೆ ಈ ಆಫೀಸು. ಇಲ್ಲೇನಾದ್ರೂ ನನಗೆ ಕೆಲಸ ಸಿಕ್ಕಿದ್ರೆ ನನ್ನ ಅದೃಷ್ಟ ಕುಲಾಯಿಸು ಅಂತಾನೆ ಲೆಕ್ಕ. ಹೋ, ಅಲ್ಲಿ ಯಾರೋ ಲೇಡಿ ಕೂತಿದ್ದಾರೆ, ಹೋಗಿ ಕೇಳೋಣ. Hello, hello, excuse me. Yes, ಏನಾಗ್ಬೇಕಿತ್ತು? ಇದೇನಪ್ಪ, ಕಣ್ಬಿಟ್ಟು ಮಾತಾಡೋದೇ ಇಲ್ವಾ ಇವರು? ಕಣ್ಣು ಮುಚ್ಕೊಂಡೆ ಆನ್ಸರ್ ಮಾಡ್ತಾರಲ್ಲ. ಹಲೋ ಮೇಡಮ್, ಸ್ವಲ್ಪ ಕಣ್ಣು ಓಪನ್ ಮಾಡಿ ನೋಡಿ. ಏನ್ ವಿಷಯ ಹೇಳಿ, ಕೇಳಿಸ್ಕೊತಾ ಇದೀನಲ್ಲ, ಕಣ್ಣು ಮುಚ್ಕೊಂಡೆ ಉತ್ತರ ಕೊಡ್ತೀನಿ. ಏನ್ ಹೇಳಿ? ಹ್ಮ್ ಸರಿ ಮೇಡಮ್, ನಾನು ಈ ಆಫೀಸಿಗೆ ಇಂಟರ್ವ್ಯೂಗೆ ಅಂತ ಬಂದಿದ್ದೀನಿ. ಇಲ್ಲಿ ಬಾಸ್ ಚೇಂಬರ್ ಎಲ್ಲಿದೆ? ಹೋ, ಬಾಸ್ ಚೇಂಬರಾ? ಅಲ್ಲೇ ನನ್ನ ಎದುರುಗಡೆ ಚೇಂಬರ್ ಇದೆ ನೋಡಿ, ಅದೇ ಚೇಂಬರ್ ಅವ್ರದ್ದು. ಹೋ, ಅದೇನಾ? ಸರಿ ಸರಿ, ತುಂಬಾ thanks. Thanks ಏನ್ ಹೇಳೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ ನಿಮ್ಗೆ. ಯಾಕೆ? ಹಬ್ಬ, ಇವಾಗಾದ್ರೂ ಕಣ್ಬಿಟ್ಟು ಮಾತಾಡ್ತಿದ್ದೀರಲ್ಲ. ಯಾಕೆ, ಸರಿಯಾಗಿ ನಿದ್ದೆ ಮಾಡಿಲ್ವಾ ರಾತ್ರಿ? ಹಲೋ ಮೇಡಮ್, ನಾನು ನಿದ್ದೆ ಮಾಡಿದ್ದೀನೋ ಇಲ್ವೋ ನಿಮಗೆ ಯಾಕೆ ಬೇಕು? ಹಾ, ಯಾಕೂ ಬೇಕಾಗಿಲ್ಲ. ಆಫೀಸಲ್ಲಿ ಕೆಲಸ ಮಾಡೋದ್ ಬಿಟ್ಟು ನಿದ್ದೆ ಮಾಡ್ತಿದ್ದೀರಲ್ಲ, ಅದಕ್ಕೆ ಕೇಳಿದೆ. ಆಯ್ತಾಯ್ತು, ನೀವು ನಿದ್ದೆನ ಕಂಟಿನ್ಯೂ ಮಾಡಿ. ನಾನು ಬಾಸ್ ಚೇಂಬರ್ಗೆ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡ್ತೀನಿ. ಓಹೋ, ನಿಮಗೆ ಅಷ್ಟು ಬೇಗ ಕೆಲಸ ಸಿಕ್ಬಿಡುತ್ತೆ ಅಂತ ಅನ್ಕೊಂಡಿದ್ದೀರಾ? ನಮ್ಮ ಬಾಸು ತುಂಬಾ ಸ್ಟ್ರಿಕ್ಟ್. ಅವ್ರಿಗೆ ಡೀಸೆನ್ಸಿ, ಡಿಸಿಪ್ಲಿನು ತುಂಬಾ ಇಂಪಾರ್ಟೆಂಟ್. ಅಷ್ಟೇ ತಾನೇ, ನನಗೇನಾಗಿದೆ? ನಿಮ್ಮಂತ ನಿದ್ದೆ ಹೊಡೆಯೋರ್ನೇ ಕೆಲ್ಸಕ್ಕೆ ತಗೊಂಡಿದಾರಂತೆ. ಇನ್ನು ನನಗಂತ ಯಾವ ಅಭ್ಯಾಸನೂ ಇಲ್ಲ. ನನ್ನನ್ ಕೆಲ್ಸಕ್ಕೆ ತಗೊಳಲ್ವಾ ನಿಮ್ ಬಾಸು? ನೋಡ್ತಾ ಇರೋ ಹೆಂಗೆ ಕೆಲಸ ತಗೊಂಡ್ ಬರ್ತೀನಿ ಅಂತ. ಆಯ್ತಾಯ್ತು ಹೋಗು. ಹೊಸ್ದಾಗ್ ಬಂದಿದ್ಯಾ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ. ಮೊದ್ಲು ಕೆಲಸ ತಗೋ, ಆಮೇಲೆ ನೋಡೋಣ. ನೋಡ್ತೀರಿ ಮೇಡಮ್ ಹೆಂಗೆ ಬರ್ತೀನಿ ಅಂತ. ಹಿಂಗೋಗ್ ಹಿಂಗ್ ಬರ್ತೀನಿ ನೋಡಿ. ಯಾವಳು ಇವಳು ಇಷ್ಟೊಂದು ಮಾತಾಡ್ತಾಳಲ್ಲ? ಇವಳೇನಾದ್ರೂ ನಮ್ಮ ಆಫೀಸಿಗೆ ಕೆಲ್ಸಕ್ಕೆ ಸೇರ್ಕೊಂಡ್ರೆ ಮುಗೀತು, ಚೆನ್ನಾಗಿರೋ ಆಫೀಸ್ನು ಹಾಳು ಮಾಡ್ಬಿಡ್ತಾಳೆ ಅನ್ಸುತ್ತೆ.
Excuse me sir.
S, ಹೇಳಿ.
ಸರ್, ನಾನು ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ನನ್ನ ಹೆಸರು ಕಾಂಚನ ಅಂತ.
Nice name.
Sir, interview ಎಲ್ಲಿ ಮಾಡ್ತೀರಾ?
ಸಾರಿ ಮೇಡಮ್, ಇಂಟರ್ವ್ಯೂ ನಾನು ಮಾಡೋದಿಲ್ಲ. ಇಲ್ಲಿ ನೋಡಿ, ಇವ್ರು ನಮ್ಮ ಬಾಸು, ಇವರೇ ಇಂಟರ್ವ್ಯೂ ಮಾಡೋದು. ಈ ಆಫೀಸು ಇವ್ರದೇನೆ.
ಅಯ್ಯಯ್ಯೋ, ಓಲ್ಡ್ ಮ್ಯಾನ್. ಈ ಕಂಪ್ನಿ ಓನರು ಓಲ್ಡ್ ಮ್ಯಾನಾ? ಛೇ, ಯಂಗ್ ಮ್ಯಾನ್ ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ, ನೋಡಿದ್ರೆ old man. It's okay, old man ಆದ್ರೇನು, ನನಗೆ ಕೆಲಸ ಆಗೋದು ಇಂಪಾರ್ಟೆಂಟ್. ಹೋ ಹೌದಾ, ನೀವು ಸ್ವಲ್ಪ ಸೈಡ್ ಬರ್ತೀರಾ? Hi sir, my name is Kanchana sir. Sir, ನಿಮ್ಮ ಕಂಪನಿಲಿ ಕೆಲ್ಸಕ್ಕೆ ಬೇಕಾಗಿದ್ದಾರೆ ಅಂತ ಹೀಗೆ ನನಗೆ ಪರಿಚಯ ಇರೋರು ಯಾರೋ ಹೇಳಿದ್ರು, ಅದಕ್ಕೆ ಇಂಟರ್ವ್ಯೂ ಅಟೆಂಡ್ ಮಾಡೋಣ ಅಂತ ಬಂದಿದ್ದೀನಿ ಸರ್.
ಅಯ್ಯೋ, ಈ ತಲೆ ಕಡ್ತಾ ಬೇರೆ. ಆ, ಸ್- ಏನಮ್ಮ ಗೊತ್ತು ನಿಂಗೆ? ಕಂಪ್ಯೂಟರ್ ಕೆಲಸ ಬರುತ್ತಾ?
ಹಾಂ ಸರ್, ಬರುತ್ತೆ.
ಓಕೆ, ನೋಡಮ್ಮ, ನಮ್ಮ ಕಂಪನೀಲಿ ತುಂಬ ಸ್ಟ್ರಿಕ್ಟ್ ಇರುತ್ತೆ. ಲೇಟಾಗಿ ಬರೋದು, ಅದು ಇದು ನೆಪ ಹೇಳೋದು, ಹಿಂಗೆ ಲೇಟ್ ಆಯಿತು, ಮತ್ತು ಬೇಗ ಹೋಗಬೇಕು ಸಂಜೆ ಟೈಮು, ಈ ರೀತಿ ಎಲ್ಲ ಕಾರಣ ಕೊಡೋ ಹಾಗಿಲ್ಲ. ಆಮೇಲೆ ಕಂಪ್ನಿಗೆ ಅಂತ ಬಂದಮೇಲೆ ಕೆಲಸ ಕಂಪ್ಲೀಟ್ ಮಾಡಿಬಿಟ್ಟೆ ಹೋಗಬೇಕು. ಆಫೀಸಿಗೆ ಬಂದ್ಬಿಟ್ಟು ಹರಟೆ ಹೊಡ್ಕೊಂಡು ಕೂತ್ಕೊಳ್ಳೋದಾಗ್ಲಿ, ಟೈಮ್ ಪಾಸ್ ಮಾಡೋದಾಗ್ಲಿ, ಇದ್ಯಾವುದು ನಡೀಕೂಡ್ದು. ಎಲ್ಲ ಕಡೆ ಕ್ಯಾಮ್ರಾ ಫಿಕ್ಸ್ ಆಗಿದೆ.
ಅಯ್ಯೋ, ಅಷ್ಟೇ ತಾನೇ ಸರ್, ಬಿಡಿ. ಕೆಲಸ ಮಾಡಕ್ ತಾನೇ ಕೆಲ್ಸಕ್ಕೆ ಸೇರ್ಕೋತಾ ಇದ್ದೀವಿ, <laughs> ಏನು ಹಲ್ಡೆ ಹೊಡಿಯೋಕ್ಕೇನಲ್ವಲ್ಲ ಸರ್.
ಮೇಡಮ್, ಸರ್ ಹತ್ರ ಹೇಗ್ ಮಾತಾಡ್ಬೇಕಂತ ಗೊತ್ತಿಲ್ವಾ ನಿಮ್ಗೆ?
ಅಯ್ಯೋ ಸರ್, ಏನಕ್ಕೆ ಅಷ್ಟು ಹುರ್ಕೋತಿದ್ದೀರಾ ನೀವು? ಬಾಸೇ ಸುಮ್ಮನಿದ್ದಾರೆ, ಅವ್ರು ಏನಾದರೂ ಹೇಳಿದ್ರ ಇವಾಗ? ನೀವು ನೋಡಿದ್ರೆ ಬರ್ನ್ ಮಾಡ್ಕೋತಿದ್ದೀರಪ್ಪ. ಸರ್, ಕೆಲ್ಸದ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ನಾನು ಇನ್ನೊಬ್ರ ಥರ ಎಲ್ಲ ನಿದ್ದೆ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದಿಲ್ಲ. ಕೊಡೋ ಸಂಬಳಕ್ಕೆ ತಕ್ಕಂಗೆ ಕೆಲಸ ಮಾಡ್ತೀನಿ. ಅಬ್ಬಬ್ಬಬ್ಬ, ಏನಂತ ಡೈಲಾಗ್ ಹೊಡಿತಾಳೆ ಇವಳು! ನಮ್ಮ ಬಾಸು ಕೆಲಸ ಕೊಟ್ಟೇ ಬಿಡ್ತಾರ ಇವಳಿಗೆ.
ಆ ಹಾ, ನಮಗೂ ಕೂಡ ಅಂಥವರೇ ಬೇಕಾಗಿರೋದಮ್ಮ. ನಮಗೆ ಕೆಲಸ ಆಗ್ಬೇಕಷ್ಟೇ. ನಾಳೆಯಿಂದ ಒಂಬತ್ತು ಗಂಟೆಗೆ ಬಂದ್ಬಿಡಿ. ಈವ್ನಿಂಗ್ ಫೈವ್ ಓ ಕ್ಲಾಕ್ವರೆಗೂ ಕೆಲಸ ಇರುತ್ತೆ. ಇನ್ನು ಸ್ಯಾಟರ್ಡೆ ಸಂಡೇ ಹಾಲಿಡೇ ಇರುತ್ತೆ.
ಸರಿ ಸರ್, ಆಯ್ತು. ತುಂಬಾ thanks sir. ಇನ್ಮೇಲೆ ನೋಡ್ತೀನಿ ಹೇಗೆ ಕೆಲಸ ಮಾಡ್ತೀನಿ ಅಂತ.
ಸರ್, ಯಾಕೆ ಸರ್ ಅವ್ರನ್ನ ಕೆಲ್ಸಕ್ಕೆ ತಗೊಳಕ್ ಹೋದ್ರಿ? ಹೇಗ್ ಮಾತಾಡ್ತಾರೆ ನೋಡಿ ಅವರು. ಹೇಗ್ ಮಾತಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಅಯ್ಯೋ ಚಂದ್ರು, ಹುಡುಗಿ ಬೋಲ್ಡ್ ಆಗಿದ್ದಾಳೆ. ಬೋಲ್ಡ್ ಆಗಿರೋರು ಸ್ವಲ್ಪ ಚುರುಕ ಕೆಲಸ ಮಾಡ್ತಾರೆ. ಇರ್ಲಿ ಬಿಡು, ನೋಡೋಣ, ಒಂದ್ ತಿಂಗಳು ನೋಡೋಣ. ಆ ಹುಡುಗಿ ಕೆಲಸ ಅಡ್ಜಸ್ಟ್ ಆಗ್ಲಿಲ್ಲ ನಮ್ಗೆ ಅಂದ್ರೆ ಕೆಲಸದಿಂದ ತೆಗೆದ್ರಾಯ್ತು.
ಹಲೋ ಮೇಡಮ್, ನೋಡಿದ್ರಿ ತಾನೆ ಹೇಗ್ ಕೆಲಸ ತಗೊಂಡೆ ನಾನು ಅಂತ ನಿಮ್ ಬಾಸ್ ಕೈಲಿ? ಹ, ಈ ಕಾಂಚನ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ಇನ್ಮೇಲೆ ಇದೆ ನಿನಗೆ.
ಅಪ್ಪ, ಏನಾಯ್ತಪ್ಪ? ಓ ರವಿ ಸರ್ ಬಂದ್ರಾ? ಬನ್ನಿ. ಅದೇನಿಲ್ಲ ಸರ್, ಬಾಸ್ಗೆ ನಿನ್ನೆಯಿಂದ ವಿಪರೀತ ತಲೆ ಕಟ್ತಾ ಅಂತೆ, <laughs> ಅದಕ್ಕೆ ಕೆರ್ಕೋತಾ ನಿಂತಿದ್ದಾರೆ.
ಅಯ್ಯೋ ಅಪ್ಪ, ಮತ್ತೆ ಮನೆಗೆ ಬರೋದಲ್ವಾ ಅಪ್ಪ? ಅಷ್ಟೊಂದು ಕಡಿತಿದ್ರು ಇಲ್ಲೇ ಇದ್ದೀರಲ್ಲ. ಅಯ್ಯೋ, ಅದ್ ಯಾಕೋ ಕಣಪ್ಪ ರವಿ, ಇವತ್ತು ಇಂಟರ್ವ್ಯೂ ಬೇರೆ ಮಾಡೋದಿತ್ತು, ಅದಕ್ಕೆ ಇಲ್ಲೇ ಉಳ್ಕೊಂಡೆ. ಮುಗೀತಾ ಇಂಟರ್ವ್ಯೂ? ಹೂನಪ್ಪ ರವಿ, ಈಗ ತಾನೇ ಆಯ್ತು. ಒಂದು ಹುಡುಗಿನ ಕೆಲ್ಸಕ್ಕೆ ತಗೊಂಡಿದ್ದೀನಿ. ಸರಿ ಸರಿಯಪ್ಪ, ಬನ್ನಿ ಮನೆಗೆ ಹೋಗೋಣ. ಅಮ್ಮ ಕಾಯ್ತಾ ಇದ್ದಾರೆ ನಿಮ್ಗೋಸ್ಕರನೇ. ಹ್ಮ್ ಸರಿನಪ್ಪ ರವಿ, ನಡಿ ಹೋಗೋಣ ನಡಿ. ಚಂದ್ರು, ಸ್ವಲ್ಪ ಆಫೀಸ್ ಕೆಲಸ ನೋಡ್ಕೋ. ಹೊಸ್ದಾಗಿ ಬಂದಿದ್ದಾರಲ್ಲ ಆ ಹುಡುಗಿ, ಆ ಹುಡುಗಿಗೆ ಸ್ವಲ್ಪ ಕೆಲಸ ಹೇಳ್ಕೊಡಿ. ಸರಿ ಬಾಸ್, ಆಯ್ತು, ನೀವು ಹೋಗಿ ಬನ್ನಿ, ನಾನು ನೋಡ್ಕೋತೀನಿ. ಬನ್ನಿ ಅಪ್ಪ, ಅವ್ರು ನೋಡ್ಕೋತಾರೆ ಬನ್ನಿ. ಹೂನಪ್ಪ, ನಡೆಯೋ ರವಿ, ಹೋಗೋಣ. ಈ ತಲೆಗೆ ಅದು ಏನಾಗ್ಬಿಟ್ಟಿದ್ಯೋ ನನಗೆ. ಅಪ್ಪ, ಅದೇನಾಗಿದೆ ಅಂತ ನನಗೆ ಗೊತ್ತು, ನಾನು ಹೇಳ್ತೀನಿ ಬನ್ನಿ. ಏನಾಗಿದ್ಯೋ ಏನು ಹೇಳೋ ರವಿ? ಅಪ್ಪ, ಇಲ್ಲಿ ಬೇಡ, ಬನ್ನಿ ಮನೇಲಿ ಹೇಳ್ತೀನಿ.